ಸಂವಿಧಾನ ದಿನಾಚರಣೆ ಪ್ರಯುಕ್ತ ತಾಲೂಕು ಕಾನೂನು ಸೇವಾ ಸಮಿತಿ, ಚಳ್ಳಕೆರೆ ವಕೀಲರ ಸಂಘ ಹಾಗೂ ಭಾರತೀಯ ವೈದ್ಯಕೀಯರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ದಿನಾಚರಣೆ ಮತ್ತು ಅಂತಾರಾಷ್ಟ್ರೀಯ ಮಹಿಳೆಯರ ಮೇಲೆ ಹಿಂಸೆ ನಿರ್ಮೂಲನಾ ದಿನಾಚರಣೆ ಪ್ರಯುಕ್ತ ನ್ಯಾಯಾಲಯದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲ್ರವರು ಚಾಲನೆ ಕೊಟ್ಟರು. ನಂತರ ಮಾತನಾಡಿದ ಅವರು, ವಕೀಲರು ತಮ್ಮ ವೃತ್ತಿ ಬದುಕಿನಲ್ಲಿ ಬಹಳ ಒತ್ತಡದಿಂದ ಕೆಲಸ ನಿರ್ವಹಿಸಿ ತಮ್ಮ ಆರೋಗ್ಯವನ್ನು ಮರೆತು ಬಿಡುತ್ತಾರೆ. ಹಾಗಾಗಿ ಇಂಥ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಎಲ್ಲ ವಕೀಲರು ಹಾಗೂ ಸಿಬ್ಬಂದಿಗಳು ಈ ಒಂದು ವೈದ್ಯಕೀಯ ಶಿಬಿರದಲ್ಲಿ ಭಾಗವಹಿಸಿ ತಪಾಸಣೆ ಮಾಡಿಸಿಕೊಳ್ಳಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ಹೇಳಿದರು. ಈ ಉಚಿತ ಆರೋಗ್ಯ ತಪಾಸಣಾ ತಪಾಸಣಾ ಶಿಬಿರದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಆರೋಗ್ಯವಂತರಾಗಿರಿ ಎಂದು ನ್ಯಾಯಾಧೀಶರಾದ ಎಚ್ ಆರ್ ಹೇಮಾ ಹೇಳಿದರು. ವಕೀಲರ ಸಂಘದ ಅಧ್ಯಕ್ಷರಾದ ಕೆ ಎಂ ನಾಗರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಶಿಬಿರದ ತಜ್ಞರಾದ doctor Nataraj, doctor Arun Kumar Koona, doctor Amit Gupta, doctor Nagaraj, doctor Nutan Babu, doctor Puneeth Sirige, doctor Pooja, ವಕೀಲರ ಸಂಘದ ಕಾರ್ಯದರ್ಶಿಗಳು ಹಾಗೂ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಹಿರಿಯ ವಕೀಲರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡರು.
ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಈ ದಿವಸ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಎಲ್ಲರೂ ಕೂಡ ಸಹಕಾರ ನೀಡ್ತಾ ಇದ್ದಾರೆ ಅಂತ ಹೇಳಿ ಬಯಸ್ತೇನೆ.
ಸಂವಿಧಾನ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿನಲ್ಲಿ ನಾವು ಅಡ್ಯಾಪ್ಟ್ ಮಾಡ್ಕೊಂಡ್ವಿ, ಐವತ್ತನೇ ಇಸ್ವಿನಲ್ಲಿ ಜಾರಿ ತಂದ್ಕೊಂಡ್ವಿ, ನಿಜ. ಆದರೆ ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ಒಂದು ಅದರಲ್ಲೇ ಇರ್ತಕ್ಕಂಥ ಸಂವಿಧಾನ, ಜೀವನ ಮತ್ತು ಈ ದೇಶ ಹೆಂಗ್ ನಡಿಬೇಕು ಅನ್ನೋದನ್ನ ರಚಿಸಿ ತಿಳಿಸಿರ್ತಕ್ಕಂಥ ಇಡೀ ಸಂಪುಟವೇ, ಪುಸ್ತಕನೇ ಸಂವಿಧಾನ. ಈ ದೇಶ ಹೆಂಗ್ ನಡಿಬೇಕು ಅಂದ್ರೆ ಅರ್ಥ ಯಾರಿಗೆ ಯಾವ ರೀತಿ ಹಕ್ಕು ಕೊಡಬೇಕು, ಯಾವ ರೀತಿ ಅವರಿಗೆ ಸ್ವತಂತ್ರ ಕೊಡಬೇಕು, ಜೀವನ ಹೆಂಗ್ ರೂಪಿಸ್ಬೇಕು, ಇದೇ ತರ ಜೀವನ ಮಾಡಬೇಕು ಅನ್ನೋದನ್ನ ತೋರಿಸ್ತಕ್ಕಂಥದ್ದೇ ಸಂವಿಧಾನ. ಯಾಕಂದ್ರೆ ನಾವೆಲ್ಲರೂ ಸುಮ್ಮನೆ ಕೇಳಿದ್ದೀವಿ ಅಷ್ಟೇ, ಸಾವಿರಾರು ಕಾನೂನುಗಳಿದಾವೆ ದೇಶದಲ್ಲಿ ಅಂತ. ಆದ್ರೆ ಒಂದು ಸತ್ಯ, ನಮ್ಮ ಲೆಜಿಸ್ಲೇಚರ್ಸ್ ಯಾವುದೇ ಕಾನೂನುಗಳನ್ನು ಮಾಡಿದ್ರು ಸಹಿತ ಸಂವಿಧಾನದ ಅಡಿಯಲ್ಲಿರೋರಂತೆಯೇ ಮಾಡಬೇಕು ವಿನಃ ಸಂವಿಧಾನದ ವಿರುದ್ಧವಾಗಿ ಯಾವುದೇ ಕಾನೂನನ್ನು ಮಾಡಿದರೆ ಮತ್ತೆ ನಮ್ಮಲ್ಲಿಗೆ ಬರುತ್ತೆ. ನ್ಯಾಯಾಂಗಕ್ಕೆ ಬಂದಾಗ ನ್ಯಾಯಾಂಗದವರು ಅದನ್ನ ಅನ್ಕಾನ್ಸ್ಟಿಟ್ಯೂಷನ್ ಅಂತ ತೀರ್ಮಾನ ಮಾಡ್ತಾರೆ, ಇದು ಸಂವಿಧಾನ ಬಾಹಿರ ಅಂತ ತೀರ್ಮಾನ ಮಾಡ್ತಾರೆ, ಅಲ್ಲಿ ಕಾನೂನು ಸ್ಟ್ರಕ್ ಡೌನ್ ಆಗುತ್ತೆ. ಅಂದ್ರೆ ಅದರರ್ಥ ಸಂವಿಧಾನ ಪ್ರತಿಯೊಬ್ಬರ ಮೇಲೆ ಕೂಡ ಜವಾಬ್ದಾರಿಯನ್ನು ಕೊಟ್ಟಿದೆ.
ಅಷ್ಟೇ ಸ್ವತಂತ್ರವನ್ನು ಕೊಟ್ಟಿದೆ. ಇದ್ರ ಜೊತೆಗೆ ಸಂವಿಧಾನದ ಮುಖ್ಯವಾದಂಥ ಆಶಯ ಏನಪ್ಪಾ ಅಂದ್ರೆ, ಸರಳವಾದಂಥವು ಸಾಕಷ್ಟಿದೆ. ಹೇಳೋದಾದ್ರೆ ಮೊದಲನೇದಾಗಿ ಆರೋಗ್ಯ, ವಿದ್ಯೆ, ಜೀವನ, ಇವು ಮೂರು ಮುಖ್ಯ. ಈ ಮೂರು ಇದ್ರೆ ಮಾತ್ರನೇ ನಾವೇನಾರು ಮಾಡಕ್ ಸಾಧ್ಯ. ಆ- ಈಗ ತಾನೇ ಹೇಳಿದಂಗೆ ಆರೋಗ್ಯ ಇಲ್ಲದ್ರೆ ಏನೂ ಮಾಡೋಕ್ಕಾಗಲ್ಲ. ಅಷ್ಟೇ ವಿದ್ಯೆನೂ ಕೂಡ ಅಷ್ಟೇ ಅವಶ್ಯವಾದ. ಇವೆಲ್ಲವೂ ಕೂಡ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಾಗಿ ಕೊಡ್ತಾ ಬಂದಿದ್ದಾರೆ, ಅಥವಾ ನಮಗೆ ಪ್ರತಿಯೊಬ್ಬರಿಗೆ ಇರ್ತಕ್ಕಂಥ ಸ್ವತಂತ್ರವಾದ ಹಕ್ಕುಗಳನ್ನು ಕೊಡ್ತಾ ಬಂದಿದ್ದಾರೆ. ಇವನ್ ಯಾಕೆ ಅಷ್ಟೊಂದು ಕೊಟ್ಟರು ಅಂದ್ರೆ, ನಮ್ಮ ದೇಶದಲ್ಲಿ ಜನ ಸಂವಿಧಾನ ಬರೋದಕ್ಕಿಂತ ಮುಂಚೆ ಸಾಕಷ್ಟು ನೋವುಗಳನ್ನೆಲ್ಲ ಅನುಭವಿಸ್ಬಿಟ್ಟಿದ್ರು. ಅವರ ಜೀವನ ಶೈಲಿ, ಅವ್ರು ಅನುಭವಿಸಿದಂಥ ಜೀವನ ವಿಧಾನ, ಈವನ್ ತಿನ್ನ ಊಟದಿಂದ ಊರೊಳಗೆ ಬರ್ತಕ್ಕಂಥ ಜಾಗದಿಂದ ಹಿಡಿದು ಕೂಡ ಎಷ್ಟೊಂದು ಸಮಸ್ಯೆಗಳನ್ನು ಅನುಭವಿಸಿದ್ರು ಅನ್ನೋದು ನಾವೆಲ್ಲರೂ ಓದಿ ನೋಡಿ ಕೇಳಿ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ವಿ. ಆದ್ರೆ ಅವತ್ತು ಅನುಭವಿಸಿದಂಥ ಜನಗಳ ನೋವಿದೆಯಲ್ಲ, ಅದರ ನಿರ್ಮೂಲನೆಗೋಸ್ಕರನೇ ಈ ಪವಿತ್ರವಾದಂಥ ಸಂವಿಧಾನವನ್ನು ಈ ದೇಶಕ್ಕೆ ಯಾವ ರೀತಿ ಇರಬೇಕು, ಈ ದೇಶ.